ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, annamalai ಬಗ್ಗೆ ಇನ್ನೂ ಕೂಡ ದುಪ್ಪಟ್ಟು ಭರವಸೆ ಜಾಸ್ತಿ ಆಗ್ತಾ ಇದೆ. ಮತ್ತು ಎನ್ಮಣ್ ಎನ್ಮಕ್ಕಳ್ ಅನ್ನೋ ಪಾದಯಾತ್ರೆಯ ಮುಖಾಂತರ ಇಡೀ ತಮಿಳುನಾಡಿನಾದ್ಯಂತ ಒಂದು ಹೊಸ ಅಲೆಯನ್ನೇ ಸೃಷ್ಟಿ ಮಾಡಲು ಹೊರಟಿದ್ದಾರೆ annamalai. ಅತಿ ದೊಡ್ಡ ಬದಲಾವಣೆ ಆಗ್ತಾ ಇದೆ ಸ್ನೇಹಿತರೆ. ಅವರ ಕ್ಷೇತ್ರವಾದಂತಹ, ಅಂದರೆ ಅವರು ಈ ಮುಂಚೆ ಸ್ಪರ್ಧೆ ಮಾಡಿ ಸೋತಿದ್ರಲ್ಲ, ಅರವತ್ತೆಂಟು ಸಾವಿರ ಮತಗಳನ್ನು ತಗೊಂಡು ಆ ಕ್ಷೇತ್ರದಲ್ಲಿ ಎನ್ಮಣ್ ಎನ್ಮಕ್ಕಳ್ ಅನ್ನೋ ಪಾದಯಾತ್ರೆಯನ್ನು ರಾತ್ರಿ ಹೊತ್ತಲ್ಲೇ ನಡೆಸ್ಕೊಡ್ತಾರೆ. ಆಗ ಅವರು ಕೆಲವಾರು ಮಾತುಗಳನ್ನ ಹೇಳಿದ್ದಾರೆ. ಅದೇನೇನು ಹೇಳಿದ್ದಾರೆ ಕೇಳ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೆ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟ್, ಅದೇನಪ್ಪ ಅಂದರೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, annamalai ಹೇಳಿದ್ದಾರೆ, ನಾನೊಂದು ವೇಳೆ ಏನಾದರೂ ಮೊದಲ ಪ್ರಯತ್ನದಲ್ಲೇ ಗೆದ್ದಿದ್ರೆ ನಾನು ಎಲೆಕ್ಷನ್ ಟೈಮ್ನಲ್ಲಿ ಏನೇನು ತಪ್ಪು ಮಾಡಿದೆ ಅನ್ನೋ ತಪ್ಪುಗಳು ನನಗೆ ಗೊತ್ತಾಗ್ತಿರ್ಲಿಲ್ಲ. ನಾನು ಮೊದಲ ಬಾರಿ ಸೋತಿದ್ದೆ, ನನಗೆ ಒಳ್ಳೆಯದಾಯಿತು. ಇದರಿಂದ ನಾನು ತುಂಬ ಪಾಠ ಕಲಿತಿದ್ದೇನೆ. ಮೊದಲ ಬಾರಿಯೇ ಸೋತಿದ್ದರಿಂದ ಮುಂದಿನ ಹೆಜ್ಜೆಗಳು ಇಡುವಾಗ ಅತಿ ಎಚ್ಚರಿಕೆಯಿಂದ ಇಡುವುದು ನನಗೆ ಪಾಠವಾಗಿ ಪರಿಣಮಿಸಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತು ಡಿ ಎಂ ಕೆಯ ಕೆಲವು ಎಮ್ ಎಲ್ ಎಗಳನ್ನು ಉಲ್ಲೇಖಿಸಿ ಮಾತಾಡಿ ಅವರು D M K M L ಎಗಳು ಲಂಚವನ್ನು ತಗೊಂಡು ಎಷ್ಟೋ ಜನ ಜೈಲಲ್ಲಿದ್ದಾರೆ, ಅತಿ ದೊಡ್ಡ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಮೂರು ನದಿಗಳು ಹರಿದ್ರೂ ಕೂಡ ಅದರ ಪ್ರಯೋಜನ ರೈತರಿಗೆ ಆಗಿಲ್ಲ. ಆ ಪ್ರಯೋಜನ ಆಗುವಂಥ ಕೆಲಸಗಳನ್ನು ಡಿ ಎಂ ಕೆ ಏನೂ ಕೂಡ ಮಾಡಿಲ್ಲ. ಈ ಮುಂಚೆ ಬಂದಂಥ ಪಕ್ಷಗಳು ಯಾವುದೇ ರೀತಿಯಾದಂತಹ ಒಳ್ಳೆ ಕೆಲಸವನ್ನು ಮಾಡಿಲ್ಲ ರೈತರಿಗೆ. ನಮ್ಮ ಸರ್ಕಾರ ಬಂದರೆ ಇದೆಲ್ಲದಕ್ಕೂ ಒಂದು ಒಳ್ಳೆ ಕೆಲಸವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತು ನಮ್ಮ ಬಿ ಜೆ ಪಿಯಲ್ಲಿ ಬೇರೆ ಪಕ್ಷಗಳ ಥರ ಕುಟುಂಬ ರಾಜಕಾರಣ ಇಲ್ಲ. ಡಿ ಎಂ ಕೆ ಮತ್ತು ಎ ಐ ಡಿ ಎಂ ಕೆನಲ್ಲಿ ಇರುವ ಹಾಗೆ ಕುಟುಂಬ ರಾಜಕಾರಣ ಇಲ್ಲ. ಬಿ ಜೆ ಪಿ ರಾಜಕಾರಣ ವಿತೌಟ್ ಫ್ಯಾಮಿಲಿ ಪಾಲಿಟಿಕ್ಸ್, ಅಂದರೆ ನಾವು ಕೆಳಮಟ್ಟದ ನಾಯಕನಿಗೂ ಕೂಡ ಅತಿ ಮೇಲ್ವರ್ಗದ ಪೋಸ್ಟನ್ನು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಈಗ ನರೇಂದ್ರ ಮೋದಿಯವರು ಅವರ ತಂದೆ ತಾಯಿ ಯಾವುದೇ ರೀತಿಯಾದಂತಹ ಕುಟುಂಬ ರಾಜಕಾರಣದಲ್ಲಿರಲಿಲ್ಲ, ಅಂದರೆ ರಾಜಕೀಯದಲ್ಲಿರಲಿಲ್ಲ. ಅಂತಹ ಒಬ್ಬ ಟೀ ಮಾರುವ ಒಬ್ಬ ವ್ಯಕ್ತಿಯನ್ನು ನಾವು ಪ್ರಧಾನಿಯಾಗಿ ಮಾಡಿದ್ದೇವೆ. ನಮ್ಮ ಬಿ ಜೆ ಪಿಯಲ್ಲಿ ಯಾವುದೇ ತರಹದ ಕುಟುಂಬ ರಾಜಕಾರಣಕ್ಕೆ ಅವಕಾಶ ಇಲ್ಲ ಅನ್ನೋದಕ್ಕೆ ಇದೇ ಒಂದು ದೊಡ್ಡ ಸಾಕ್ಷಿ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ನಮ್ಮ ತಮಿಳುನಾಡು ಸರ್ಕಾರ ಫ್ರೀಬೀಸ್ ಬಿಟ್ಟಿ ಭಾಗ್ಯಗಳನ್ನು ಕೊಡಲಿಕ್ಕೆ ಎಂಟು ಲಕ್ಷ ಕೋಟಿಗೂ ಅಧಿಕ ಸಾಲವನ್ನು ಮಾಡಿ ಕೂರಿಸಿದೆ. ಅದನ್ನು ತೀರಿಸಲು ಎಂಬತ್ತಾರು ವರ್ಷಗಳೇ ಬೇಕಾಗುವುದು. ಅಷ್ಟರ ಮಟ್ಟಿಗೆ ಸಾಲವನ್ನು ಮಾಡಿದ್ದಾರೆ ತಮಿಳುನಾಡು ಸರ್ಕಾರದವರು ಅನ್ನೋ ಮಾತನ್ನ ಆ ಒಂದು ಸಂದರ್ಭದಲ್ಲಿ ಹೇಳಿದರು ಸ್ನೇಹಿತರೆ. ಸ್ನೇಹಿತರೆ, ಒಂದು ನದಿ ಶುದ್ಧೀಕರಣಕ್ಕೆ ಮೂರು ಸಾವಿರ ಕೋಟಿ ರೂಗಳನ್ನ ವ್ಯಯಿಸಿದ್ದಾರೆ ಅಂದರೆ ಇವರಿಗೆ ಏನು ಹೇಳಿ ಹೇಳೋಣ ಹೇಳಿ, ಇದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಬೇಕಾ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ನೋಡಿ, ಡಿ ಎಂ ಕೆಯಲ್ಲಿ ಅತಿ ದೊಡ್ಡ ಭ್ರಷ್ಟಾಚಾರವೇ ನಡೆಯುತ್ತಿದೆ. ಈಗಿದ್ರೂ ಕೂಡ ಅವರು ಇನ್ನೂ ಭ್ರಷ್ಟಾಚಾರಕ್ಕೆ ಜಾಸ್ತಿಯನ್ನು ಜಾಸ್ತಿ ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ. ಮೋದಿ ಕ್ಯಾಬಿನೆಟ್ನಲ್ಲಿ ಎಪ್ಪತ್ತೈದು ಸಚಿವರಿದ್ದರೂ ಕೂಡ ಯಾರೊಬ್ಬರ ಮೇಲೂ ಕೂಡ ಭ್ರಷ್ಟಾಚಾರದ ಕೇಸ್ ಇಲ್ಲ ಅನ್ನೋ ಮಾತನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮೂವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಬಿ ಜೆ ಪಿಯನ್ನು ನೀವು ಗೆಲ್ಲಿಸಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಾನೂರಕ್ಕೂ ಹೆಚ್ಚು ಸೀಟನ್ನು ಗೆದ್ದು ಒಂದು ಸುಭದ್ರ ಸರ್ಕಾರವನ್ನು ಪಡಿತಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾವು ನೋಡಬೇಕಾದಂತಹ ವಿಷಯ ಏನಪ್ಪ ಅಂದರೆ annamalaiಯವರ ಛಲ, ಅವರ ಧೈರ್ಯ, ಇದರ ಬಗ್ಗೆ ಅನೇಕ ಥ್ರೆಟ್ ಕಾಲ್ಸ್ ಬಂದರೂ ಕೂಡ ಅದಕ್ಕೆ ಯಾವುದಕ್ಕೂ ಕೂಡ ಜಗ್ಗದೆ ಒಂದು ಪಕ್ಷವನ್ನು ಝೀರೋಯಿಂದ ಮುನ್ನಡೆಸೋದೈತಲ್ಲ, ಅದು ತುಂಬಾ ಕಷ್ಟ. ಆ ಕೆಲಸವನ್ನು ಮಾಡ್ತಾ ಇದ್ದಾರೆ annamalaiಯವರು. ಅರವಕುರ್ಚಿಯಲ್ಲಿ ಎನ್ಮಣ್ ಎನ್ಮಕ್ಕಳ್ ರಾತ್ರಿ ಪಾದಯಾತ್ರೆ ರಾತ್ರಿ ಹೊತ್ತಲ್ಲಿ ನಡೀತು. ಒಂದು ವೇಳೆ ಮೊದ ಡೇ ಟೈಮಲ್ಲೇ ಏನಾದರೂ ಅದು ನಡೆದಿದ್ರೆ ಅದು ಎಷ್ಟು ಲಕ್ಷ ಜನ ಸೇರ್ತಿದ್ರು, ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಅಲ್ಲಿ ಸೇರಿದ್ರು ಅಂತ ಹೇಳಿಬಿಟ್ಟು ಹೇಳಲಾಗ್ತಾ ಇದೆ. ಸ್ನೇಹಿತರ, ಇಪ್ಪತ್ತೇಳನೇ ತಾರೀಕು ತಮಿಳುನಾಡಿನಲ್ಲಿ ಒಂದು ದೊಡ್ಡ ಪಾದಯಾತ್ರೆ ನಡೀತಾ ಇದೆ. ಆದರೆ ಅದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಆಗಮಿಸ್ತಾ ಇದ್ದಾರೆ. ಸಾವಿರಾರು ಎಕರೆ ಜಾಗವನ್ನು ಪಡೆದು ಅದಕ್ಕೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಒಂದು ದೊಡ್ಡ ಸಮಾವೇಶ ನಡೆಯೋದಕ್ಕೆ ನಡೆಸೋದಕ್ಕೆ. ಮತ್ತು ತಮಿಳುನಾಡಿನ ಅನೇಕ ಜನ ಹೇಳ್ತಾ ಇದ್ದಾರೆ, ತಮಿಳುನಾಡಿನ ಇತಿಹಾಸದಲ್ಲಿ ಇತಿಹಾಸದ ಪುಟಗಳಲ್ಲಿ ಅಚ್ಚಾಗಿ ಉಳಿಯುತ್ತದೆ ಈ ಒಂದು ಕಾರ್ಯಕ್ರಮ. ಇಲ್ಲಿ ಬಿ ಜೆ ಪಿಯ ಅಲೆ ಎದ್ದೇಳುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಬಿ ಜೆ ಪಿ ಸುಮಾರು ಸ್ಥಾನಗಳನ್ನು ಈ ಬಾರಿ ಗೆಲ್ಲಲಿದೆ ಅನ್ನೋ ವಿಶ್ವಾಸದ ನುಡಿಗಳನ್ನು ಹೇಳ್ತಾ ಇದ್ದಾರೆ. ಈ ಮುಂಚೆ ತಮಿಳುನಾಡಿಗೆ ಹೋದಾಗ ತಮಿಳು ಜನರಿಂದ ತುಂಬಾ ಆತ್ಮೀಯ ಸ್ವಾಗತ ಕೂಡ ನರೇಂದ್ರ ಮೋದಿ ಅವರಿಗೆ ಸಿಕ್ಕಿತ್ತು.
ಚಿಕ್ಕ ವಯಸ್ಸಿನ ಮಕ್ಕಳಿಂದ ಬಹುದೊಡ್ಡ ವಯಸ್ಸಿನ ಮುದುಕರವರೆಗೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಗೌರವಿಸಿದ್ರು ಅನ್ನೋ ಮಾತನ್ನು ಅನೇಕ ಪತ್ರಿಕೆಗಳು ಮತ್ತು annamalaiಯವರ ಯೂಟ್ಯೂಬ್ ಚಾನಲ್ನಿಂದ ತಿಳಿದು ಬಂದಿತ್ತು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ ಈ ಒಂದು annamalaiಯವರ ಬಗ್ಗೆ? ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ. ಮತ್ತು ಅವರು ಇನ್ನೂ ಒಂದು ಹೇಳಿದ್ದಾರೆ, ಡಿ ಎಂ ಕೆಯ ಹಲವಾರು ಸಚಿವರು ಸುಮಾರು ಇನ್ನೂರ ಎಂಬತ್ತು ದಿನಗಳಿಂದ ಜೈಲಲ್ಲೇ ಇದ್ದಾರೆ ಅನ್ನೋ ಮಾತನ್ನು ಉಲ್ಲೇಖ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.